ನಮಸ್ಕಾರ, ನಾವು ಪ್ರಯಾಗ್ರಾಜ್ ಸ್ಥ ಒಂದು ಪ್ಲೇಸ್ನಲ್ಲಿ ನಾವು ಸಂಗಮ ಸ್ಥಳದಲ್ಲಿದ್ದೀವಿ. ಅಲ್ಲಿ ಸೆಕ್ಟರ್ ಇಪ್ಪತ್ತನೇ ಒಂದು ಸೆಕ್ಟರ್ನಲ್ಲಿದ್ದೀವಿ. ಈ ಒಂದು ಇಪ್ಪತ್ತನೇ ಸೆಕ್ಟರ್ ಏನಿದೆ, ಇದು ಸಾಕಷ್ಟು ಸಾಧು ಸಂತರುಗಳು, ನಾಗಾ ಸಾಧುಗಳು ಇರುವಂಥ ಒಂದು ಪ್ರದೇಶ. ಸಾಕಷ್ಟು ಜನಜಂಗುಳಿ ಇದೆ. ಈ ಒಂದು ಸೆಕ್ಟರ್ ಏನಿದೆ, ಇದೇ ಪ್ರಮುಖ ಸ ಇಪ್ಪತ್ತೈದು ಸೆಕ್ಟರ್ಗಳಿದೆ ಒಟ್ಟು. ಈ ಒಂದು ಪ್ರಯಾಗ್ರಾಜ್ ನವನಗರ ಏನು ನಿರ್ಮಾಣ ಮಾಡಿದ್ದಾರೆ ತಾತ್ಕಾಲಿಕವಾಗಿ, ಈ ಒಂದು ನವನಗರ ಇಪ್ಪತ್ನಾಲ್ಕು ಇಪ್ಪತ್ತೈದು ಸೆಕ್ಟರ್ನಲ್ಲಿ ಇಪ್ಪತ್ತನೇ ಸೆಕ್ಟರ್ ಏನು ಬರುತ್ತೆ, ಇದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಯಾಕಂತಂದರೆ ನಾಗಾ ಸಾಧುಗಳು, ಸಾಧು ಸಂತರು, ದೇಶದಲ್ಲಿರೋ ವಿವಿಧ ಪ್ರಮುಖ ಮಠಮಾನ್ಯಗಳ ಸಾಧು ಸಂತರು ಎಲ್ಲ ಕೂಡ ಸ ಇಲ್ಲಿ ಒಂದು ಡೇರೆಗಳನ್ನು ಹೊಂದಿದ್ದಾರೆ. ಸಾಕಷ್ಟು ಜನಸಂಖ್ಯೆ ಇದೆ. ತುಂಬ ಜನ ಇಲ್ಲಿ ಬಂದು ಭಕ್ತರುಗಳು ಮತ್ತು ಅವರ ಫಾಲೋವರ್ಸ್, ಅನುಯಾಯಿಗಳು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ನಾವೀಗೇನು ನೋಡ್ತಾ ಇದ್ದೀವಿ, ಇಲ್ಲಿ ಸುಮಾರು ಇಪ್ಪತ್ತೈದು ಸೆಕ್ಟರ್ಗಳಿದೆ. ಇಪ್ಪತ್ತೈದು ಸೆಕ್ಟರ್ಗಳಲ್ಲಿ ಎಲ್ಲೆಲ್ಲಿ ಏನೇನು ಬರುತ್ತೆ ಅಂತ ಪಬ್ಲಿಕ್ಕು ಕೂಡ ಇಲ್ಲಿ ಬಂದು ನೋಡ್ತಾ ಇದ್ದಾರೆ. ಸುಮಾರು ಕಡೆ ಈ ರೀತಿಯ ಒಂದು ಏನು ಸೆಕ್ಟರ್ಗಳು ಒಂದು ಮ್ಯಾಪನ್ನ ಎಲ್ಲ ಕಡೆ ಹಾಕಿಲ್ಲ. ಸೊ ಈಗ ನಾವೇನು ತೋ ತೋರಿಸ್ತಾ ಇದ್ದೀವಿ, ಈ ಜಾಗದಲ್ಲಿ ನಾವಿದ್ದೀವಿ ಅನ್ನೋ ಒಂದು ಇದನ್ನು ಮಾಹಿತಿನ ಇಲ್ಲಿ ತೋರಿಸ್ತಾ ಇದ್ದಾರೆ. ಸೆಕ್ಟರ್ ಇಪ್ಪತ್ತನೇ ಒಂದು ಜಂಕ್ಷನ್ನಲ್ಲಿ ನಾವೀಗ ಇದ್ದೀವಿ. ಸೊ ಈ ಒಂದು ಏನು ನಲವತ್ತೈದು ದಿನಗಳ ಕಾಲ ನಡೆಯುವಂಥ ಈ ಒಂದು ಮಹಾಕುಂಭ ಮೇಳದಲ್ಲಿ ಏನು ದಿನೇ ದಿನೇ ಕೂಡ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ಈ ಒಂದು ಮೌನಿ ಅಮಾವಾಸ್ಯೆ ಕೂಡ ಬರ್ತಾ ಇದೆ ಇಪ್ಪತ್ತ ಒಂಬತ್ತನೇ ತಾರೀಕು. ಆ ಸಂದರ್ಭದಲ್ಲಿ ಲ ಕೋಟಿಗಟ್ಟಲೆ ಅಂದರೆ ಸುಮಾರು ಒಂದು ಐದು ಕೋಟಿ ಜನ ಈ ಒಂದು ಮಹಾಕುಂಭ ಮೇಳದಲ್ಲಿ ಬಂದು ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ತಾರೆ ಅಂತ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ನೋ ನೋಡ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಜನಸಂಖ್ಯೆ ಇದ್ದಾರೆ ಇಲ್ಲಿ. ಸೊ ರಾತ್ರಿ ಆದರೂ ಕೂಡ ಜನರ ಒಂದು ಏನು ಸಂಖ್ಯೆ ಮಾತ್ರ ಕಡಿಮೆ ಆಗಲ್ಲ. ತುಂಬ ಜನ ರಾಜ್ಯದ ವಿವಿಧ ಭಾಗಗಳಿಂದ, ಉತ್ತರ ಪ್ರದೇಶದ ವಿವಿಧ ಭಾಗಗಳಿಂದ, ದೇಶಾದ್ಯಂತ ವಿವಿಧ ಭಾಗಗಳಿಂದ, ಅದೇ ರೀತಿ ವಿಶ್ವದ ನಾನಾ ಭಾಗಗಳಿಂದ ಈ ಒಂದು ಮಹಾಕುಂಭ ಮೇಳದಲ್ಲಿ ತ್ರಿವೇಣಿ ಸಂಗಮದ ಸ್ನಾನ ಮಾಡೋದಕ್ಕೆ ಮತ್ತು ಇಲ್ಲಿ ಒಂದು ಧಾರ್ಮಿಕ ಸಭೆಗಳೇನಿದೆ, ಜನರ ಒಂದು ಸಂಗಮ ಏನಿದೆ, ಸಾಧು ಸಂತರ ಒಂದು ಸಂಗಮ ಏನಿದೆ, ಇದರಲ್ಲಿ ಭಾಗವಹಿಸಬೇಕು ಅಂತ ತುಂಬ ಜನ ಬರ್ತಾ ಇದ್ದಾರೆ. ಸೊ ಬೆಳಿಗ್ಗೆ ರಾತ್ರಿ, ಹಗಲು ರಾತ್ರಿಯ ಒಂದು ವ್ಯತ್ಯಾಸ ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ. ಯಾಕಂದರೆ ಇರುವಂಥದ್ದು ನಲವತ್ತೈದು ದಿನಗಳ ಒಂದು ಈ ಮಹಾಕುಂಭ ಮೇಳದಲ್ಲಿ ಈ ಈ ಬಾರಿ ಬರ್ದು ಬಂದಿರುವಂತಹ ಮಹಾಕುಂಭ ಮೇಳ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವಂಥದ್ದು. ಹಾಗಾಗಿ ಸಾಕಷ್ಟು ಇದು ವಿಶಿಷ್ಟವಾದಂತಹ ಮಹಾಕುಂಭ ಮೇಳವಾಗಿದೆ. ಈ ಒಂದು ಪ್ರದೇಶದಲ್ಲಿ ಇದೊಂದು ಜಂಕ್ಷನ್ ಆಗಿರುವಂಥ ಒಂದು ಸ್ಥಳ ಆಗಿರೋದ್ರಲ್ಲಿ ಏನಿದೆ, ನೇರ ಇದರ ಸೀದಾ ಹೋಯ್ತು ಅಂದರೆ ತ್ರಿವೇಣಿ ಸಂಗಮಕ್ಕೆ ಹೋಗುತ್ತೆ. ತ್ರಿವೇಣಿ ಸಂಗಮದಲ್ಲಿ ಪ್ರಮುಖವಾಗಿ ಪ್ರಪ್ರಥಮವಾಗಿ ಸಾಧು ಸಂತರಿಗೆ ಸ್ನಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಆಮೇಲೆ ಡಿವೋಟೀಸ್ ಅಂದರೆ ಭಕ್ತರುಗಳು ಏನು ಬರ್ತಾರೆ ಅವ್ರಿಗೆ ಮಾತ್ರ ಬರೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇಂಥ ಒಂದು ಏನು ಕೋಟಿಗಟ್ಟಲೆ ಜನ ಬರೆದ್ರು ಕೂಡ ಇಲ್ಲಿ ಕೆಲವೊಂದು ಏನು ವ್ಯವಸ್ಥೆ ಕೂಡ ಸಾಕಷ್ಟು ಮಾಡ್ತಾ ಇರೋದ್ರಿಂದ ಇಲ್ಲಿ ಅವ್ಯವಸ್ಥೆ ಅಷ್ಟೊಂದು ಇಲ್ಲ. ಆದರೆ ಏನು ದೊಡ್ಡ ದೊಡ್ಡ ಗಣ್ಯಮಾನ್ಯರು ಬ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಬರುವಂಥ ಏನು ತಾತ್ಕಾಲಿಕ ಬ್ರಿಡ್ಜ್ ಏನಿದೆ ಅದನ್ನು ಕ್ಲೋಸ್ ಮಾಡ್ತಾರೆ. ಅದರಿಂದಾಗಿ ಭಕ್ತರುಗಳು ತೊಂದರೆಗೆ ಪಡುವಂತಾಗಿದೆ. ಆದರೆ ಕೆಲವು ಸತಿ ಇಲ್ಲಿ ಲೈಟ್ ಹೋದರೆ ಕೂಡಲೇ ಬರುತ್ತೆ. ಜನಜಂಗುಳಿ ಒಂದು ಕಡೆಯಿಂದ ಬಂದರೆ ಇನ್ನೊಂದು ಕಡೆ ಪಾಸ್ ಆಗೋ ರೀತಿಯಲ್ಲಿ ಸಾಕಷ್ಟು ಕೂಡ ಈ ಒಂದು ಏನು ತಾತ್ಕಾಲಿಕ ಬ್ರಿಡ್ಜನ್ನು ನದಿಯ ಮೇಲೆ ನಿರ್ಮಾಣ ಮಾಡಿದ್ದಾರೆ. ಒಟ್ಟಾರೆ ಹೇಳೋದಾಯ್ತು ಅಂತಂದರೆ ಈ ಬಾರಿಯ ಒಂದು ಮಹಾಕುಂಭ ಮೇಳ ಸಾಕಷ್ಟು ವಿಶಿಷ್ಟವಾಗಿದೆ ಅಂತಲೇ ಹೇಳ್ಬೋದು. ನಾವಿರುವಂಥ ಒಂದು ಸೆಕ್ಟರ್ ಇಪ್ಪತ್ತು ಸಾಕಷ್ಟು ಡಿಮ್ಯಾಂಡ್ ಇರುವಂಥ ಒಂದು ಸೆಕ್ಟರು, ತುಂಬ ಜನ ಬರ್ತಾ ಇದ್ದಾರೆ ಅನ್ನೋದನ್ನು ನಾವಿಲ್ಲಿ ಈಗಾಗಲೇ ನೋಡ್ಬೋದು. ಸೊ ಇಂಥ ಒಂದು ಪ್ರಯಾಗರಾಜ್ನಲ್ಲಿರುವಂಥ ಒಂದು ವಿಶಿಷ್ಟ ಮಹಾಕುಂಭ ಮೇಳದಲ್ಲಿ ನೀವು ಪಾಲ್ಗೊಳ್ಬೋದು. ಇನ್ನೂ ಕೂಡ ಸಾಕಷ್ಟು ಕಾಲಾವಕಾಶ ಇದೆ. ನಾನು ಇಲ್ಲಿಗೆ ಸೈನ್ ಆಫ್ ಮಾಡ್ತಾ ಇದ್ದೀನಿ. Shyam, Bengaluru Wire, Prayagraj.